ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಹಿಂದಿನ ಎರಡು ವಿಡಿಯೋಗಳು ಪ್ರತಿ ಏಕಾದಶಿಗೆ ನೀವು ಯಾವ ರೀತಿ ಆಚರಣೆಯನ್ನು ಮಾಡ್ಕೋಬೇಕು ಅನ್ನುವಂತಹ ಸಂಪೂರ್ಣವಾದಂತಹ ವಿವರವನ್ನು ಎರಡು ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಅಂದರೆ, ಪ್ರತಿ ತಿಂಗಳು ನಮಗೆ ಎರಡು ಏಕಾದಶಿ ಬರುವಂತಹದ್ದು. ಏಕಾದಶಿಯ ಮಾರನೇ ದಿನವನ್ನು ನಾವು ದ್ವಾದಶಿ ಅಂತ ಹೇಳಿ ಕರಿತೀವಿ. ಆ ದ್ವಾದಶಿ ಆಚರಣೆ ನೀವು ಹೇಗೆ ಮಾಡ್ಕೋಬೇಕು ಪ್ರತಿ ತಿಂಗಳು ಅನ್ನುವಂತಹದ್ದನ್ನು ನೋಡೋದಾದರೆ, ನೀವು ಏಕಾದಶಿ ಪೂರ್ತಿ ಸಂಪೂರ್ಣವಾದಂತಹ ಉಪವಾಸ ಇರ್ತೀರ. ನಾನು ಎರಡು ವಿಧದಲ್ಲೂ ಸಹ ನಿಮಗೆ ಏಕಾದಶಿಯ ಉಪವಾಸವನ್ನು ಹೇಗೆ ಮಾಡುವಂತಹದ್ದು ಅಂದರೆ, ಕೆಲವರು ಶಕ್ತರಿದ್ದಾರೆ ಅನ್ನುವಂತಹವರು ಏಕಾದಶಿ ಪೂರ್ತಿ ದಿನ ಉಪವಾಸ ಇದ್ದು ಇನ್ನು ದ್ವಾದಶಿಗೆ ನಾವು ಆಹಾರ ತಗೋತೀವಿ. ಅಶಕ್ತರು ಆಗಲ್ಲ ನಾವು ಅನ್ನುವಂತಹವರು ಏಕಾದಶಿಯ ರಾತ್ರಿ 8 ಗಂಟೆಗೆ ಉಪವಾಸವನ್ನು ಕೆಲವರು ಬಿಟ್ಟಿರ್ತಾರೆ. ದ್ವಾದಶಿ ಪಾರಣೆ ಹೇಗೆ ಮಾಡಬೇಕು, ದ್ವಾದಶಿಯ ಪೂಜೆ ಹೇಗೆ ಮಾಡಬೇಕು ಅನ್ನುವಂಥದ್ದಾದರೆ, ದ್ವಾದಶಿ ದಿವಸವೂ ಸಹ ನೀವು ಪ್ರಾತಃ ಕಾಲದಲ್ಲಿ ಎದ್ದೇಳಬೇಕು ಮತ್ತು ತಲೆಗೆ ನೀವು ಸ್ನಾನವನ್ನು ಮಾಡ್ಕೋಬೇಕು. ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ದೇವರ ಮನೆಯೆಲ್ಲ ಶುದ್ಧಿ ಮಾಡ್ಕೊಳ್ಳಿ. ಮತ್ತು ನೀವು ಫೋಟೋಗಳನ್ನ ಒರೆಸುವಂತಹ ಅಗತ್ಯ ಇಲ್ಲ. ಅಂದರೆ ಈಗ ಒಂದು ಶ್ರೀಹರಿಯ ಸ್ವರೂಪದ ಫೋಟೋ ಇರ್ಬೋದು ಅಥವಾ ರಾಯರ ಫೋಟೋ ಇರ್ಬೋದು, ಏಕಾದಶಿಯ ದಿನ ಒರೆಸಿ ಗಂಧ ಅರಿಶಿನ ಕುಂಕುಮ ಎಲ್ಲ ಹಚ್ಚಿರ್ತೀರ. ದ್ವಾದಶಿಯ ದಿನ ಮತ್ತೆ ನೀವೇನು ಫೋಟೋಗಳನ್ನ ಒರೆಸ್ಲಿಕ್ಕೆ ಹೋಗಬೇಡಿ. ಅವತ್ತಿನ ದಿವಸ ಶ್ರೀಮನ್ ಮಹಾವಿಷ್ಣುವಿಗೆ ತಪ್ಪದೇ ತುಳಸಿಯನ್ನು ಏರಿಸಬೇಕು. ತುಳಸಿಯನ್ನು ನೀವು ಮಾರುಗಟ್ಲೆನೇ ಹಾಕಬೇಕು ಅಂತ ಏನಿಲ್ಲ. ನೀವು ಬೆಳೆಸ್ಕೊಂಡಿರುವಂತಹ ಗಿಡದಲ್ಲಿ, ಅಂದರೆ ಪೂಜೆ ಮಾಡುವಂತಹ ಗಿಡದಲ್ಲಿ ಯಾವ ಕಾರಣಕ್ಕೂ ತುಳಸಿಯನ್ನು ಕೀಳಲಿಕ್ಕೆ ಹೋಗಬೇಡಿ. ಬೇರೆ ಪಾಟ್ಗಳಲ್ಲಿ ನೀವು ತುಳಸಿಯನ್ನು ಹಾಕಿಟ್ಕೊಂಡು ಅದರಲ್ಲಿ ಏಕಾದಶಿ, ದಶಮಿ, ದ್ವಾದಶಿ 3 ದಿನವೂ ಸಹ ತುಳಸಿಯನ್ನು ಕೀಳಬಾರ್ದು. ನೀವು ಮೊದಲೇ ಕಿತ್ಕೊಂಡು ಇಟ್ಕೊಂಡಿರಬೇಕು ನೀವು ಫ್ರಿಡ್ಜಲ್ಲಿ ಏಂದ್ರಲ್ಲಾದರೂ. ತುಳಸಿಯನ್ನು ತಪ್ಪದಲ್ಲೇ ಏರಿಸ್ಕೊಳ್ಳಿ. ಏಕಾದಶಿಯ ದಿನ ನೀವು ಹೇಗೆ ದೀಪವನ್ನು ಹಚ್ಚಿರ್ತೀರಾ ಅಂದರೆ, ದೇವರ ಮನೆಯಲ್ಲಿ 2 ಹಚ್ಚಿರ್ತೀರ, ಶ್ರೀಮನ್ ಮಹಾವಿಷ್ಣುವಿನ ಸ್ವರೂಪದ ಮುಂದೆನೂ ಸಹ ಮಣ್ಣಿನ ದೀಪವನ್ನು ಅಂಟಿಸಿರ್ತೀರ, ರಾಯರ ಮುಂದೆ 2 ತುಪ್ಪದ ದೀಪವನ್ನು ಹಚ್ಚಿರ್ತೀರ. ಏಕಾದಶಿಯ ದಿವಸ ಯಾವ ದೀಪಗಳನ್ನೆಲ್ಲ ನೀವು ಹಚ್ಚಿರ್ತೀರ ಆ ದೀಪಗಳೆಲ್ಲವನ್ನೂ ಸಹ ದ್ವಾದಶಿಯ ದಿವಸವೂ ತಪ್ಪದೇ ಹಚ್ಚಬೇಕು. ಏಕಾದಶಿಯ ದಿನ ಇಟ್ಟಿರುವಂತಹ ದೀಪಗಳನ್ನ ದ್ವಾದಶಿ ದಿನ ತೆಗಿಲಿಕ್ಕೆ ಹೋಗಬೇಡಿ. ದ್ವಾದಶಿಯ ದಿವಸವೂ ಸಹ ತುಪ್ಪದಲ್ಲೇ ಹಚ್ಚಿ, ನಿಮಗೆ ಅದೇ ಬಹಳ ಶ್ರೇಷ್ಠ. ರಾಯರ ಫೋಟೋಗೂ ಸಹ ನೀವು ಅವತ್ತಿನ ದಿನ ತುಳಸಿಯ ಜೊತೆ ಹೂಗಳನ್ನು ಕೂಡ ಹಾಕ್ಕೊಳ್ಳಿ. ಏಕಾದಶಿಯ ದಿನ ಕೇವಲ ತುಳಸಿ ಮಾತ್ರ ಹಾಕ್ಕೊಂಡಿರ್ತೀರ, ದ್ವಾದಶಿಯ ದಿನ ತುಳಸಿಯ ಜೊತೆಗೆ ಹೂಗಳನ್ನು ಸಹ ಹಾಕ್ಕೊಳ್ಳಿ. ದ್ವಾದಶಿಯ ದಿನ ಈ ದೀಪ ಎಲ್ಲ ಹಚ್ಚಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ, ರಾಯರ ಮುಂದೆ ತುಪ್ಪದ ದೀಪ ಹಚ್ತೀರಲ್ವ, ಹಚ್ಚಿದಾದಮೇಲೆ ನೀವು ಗಂಡು ಮಕ್ಕಳು ರಾಯರಿಗೆ ಅಭಿಷೇಕವನ್ನು ಮಾಡ್ಕೋಬೋದು. ಅಂದರೆ ಕ್ಷೀರದಿಂದ, ಅಂದರೆ ಹಾಲಿನಿಂದ ನೀವು ಅಭಿಷೇಕವನ್ನು ಮಾಡ್ಕೋಬೋದು. ಇಲ್ಲ ಅಂತಂದರೆ ಪಂಚಾಮೃತ ಅಭಿಷೇಕ ಮಾಡ್ಕೋಬೋದು.
ಈ ಅಭಿಷೇಕವನ್ನು ಮಾಡಿಕೊಂಡು ಮತ್ತು ನೀರಿನಿಂದ ಅಭಿಷೇಕವನ್ನು ಮಾಡಿ ರಾಯರ ಮೂರ್ತಿಯನ್ನು ಮಡಿ ಬಟ್ಟೆಯಿಂದ ಒರೆಸ್ಕೊಂಡು ರಾಯರಿಗೆ ಗಂಧವನ್ನು ಹಚ್ಚಿ ತುಳಸಿಯನ್ನು ಹಾಕ್ಕೊಂಡು ಹೂಗಳನ್ನು ಹಾಕ್ಕೊಳ್ಳಿ. ಇದಾದ ಮೇಲೆ ಊದ್ಗಡ್ಡಿಯನ್ನು ಹಚ್ಕೊಂಡು ಧೂಪವನ್ನು ತೋರಿಸಿ ದ್ವಾದಶಿ ದಿವಸವೂ ಸಹ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ. ಆಗಲಿಲ್ಲ ಅಂತಂದರೆ, ಪೂರ್ತಿ ಹೇಳ್ಕೊಳ್ಳಿಕ್ಕಾಗಲಿಲ್ಲ ಅಂತಂದರೆ ಒಂದಷ್ಟು ಶ್ಲೋಕಗಳನ್ನಾದರೂ ಪಾರಾಯಣ ಮಾಡಿ, ಇಲ್ಲಾಂದರೆ ವಿಷ್ಣುವಿನ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಹೇಳಿಕೊಂಡು ಒಟ್ಟಿನಲ್ಲಿ ವಿಷ್ಣುವಿನ ಸ್ಮರಣೆ ಮಾಡ್ದಲೆ ಬರೀ ರಾಯರ ಪೂಜೆಯನ್ನು ಮಾಡಿ ಎದ್ದೇಳಬೇಡಿ, ಅದು ಸಲ್ಲೋದಿಲ್ಲ. ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ದ್ವಾದಶಿ ದಿವಸವೂ ಕೂಡ ರಾಯರ ಸ್ತೋತ್ರಗಳನ್ನು ಪಾರಾಯಣ ಮಾಡಿಕೊಳ್ಳಿ. ಇವತ್ತು ನೀವು ದ್ವಾದಶಿ ದಿನ ಪಂಚಾರತಿಯನ್ನು ಮಾಡಿ. ಏಕಾದಶಿಯ ದಿನ ನಾವು ಪಂಚಾರತಿಯನ್ನು ಮಾಡಬಾರ್ದು. ಪಂಚಾರತಿ ಅಂದರೆ 5 ಹೂಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸ್ಬಿಟ್ಟು ಆರತಿ ಮಾಡುವಂತಹದ್ದು. ಮೊದಲು ಶ್ರೀಮನ್ ಮಹಾವಿಷ್ಣುವಿಗೆ ಆರತಿಯನ್ನು ತೋರಿಸಿ, ಆಂಜನೇಯ ಸ್ವಾಮಿ ಇದ್ದರೆ ಆಂಜನೇಯ ಸ್ವಾಮಿಗೂ ತೋರಿಸಿ ಆರತಿಯನ್ನು, ನಂತರ ನೀವು ರಾಯರಿಗೆ ತೋರಿಸುವಂತಹದ್ದು. ಇವತ್ತಿನ ದಿವಸ ಹಣ್ಣುಗಳನ್ನು ಮತ್ತು ನಿಮ್ಮ ಕೈಯಲ್ಲಿ ಏನಾಗುತ್ತೆ ಆ ನೈವೇದ್ಯವನ್ನು ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಿ. ಯಾಕೆ ಅಂದರೆ ಏಕಾದಶಿಯ ದಿವಸ ರಾಯರೂ ಸಹ ಉಪವಾಸ ಇರ್ತಾರೆ, ದೇವಾನುದೇವತೆಗಳು ಸಹ ಉಪವಾಸವಿರ್ತಾರೆ. ಏಕಾದಶಿಯ ದಿನ ಶ್ರೀಮನ್ ಮಹಾವಿಷ್ಣುವನ್ನು ಹೊರತುಪಡಿಸಿ ನೀವು ಸಹ ಉಪವಾಸ ಇರ್ತೀರ. ನೈವೇದ್ಯ ಇಡದಲ್ಲೇ ದೇವ್ರ ಮನೆಯಲ್ಲಿ ಪೂಜೆ ಮಾಡಬಾರ್ದು. ಹಣ್ಣುಗಳನ್ನ ಇಡಿ, ಹಣ್ಣುಗಳನ್ನ ಇಡುವಂತಹದ್ದೇ ಬೇರೆ, ನೈವೇದ್ಯ ಇಡುವಂತಹದ್ದೇ ಬೇರೆ. ನೈವೇದ್ಯ ಅಂತಂದರೆ ಸಜ್ಜಿಗೆ ಮಾಡಿಡ್ಬೋದು, ಇಲ್ಲ ಏನಾದರೂ ಸಿಹಿ ಪಾಯಸಗಳನ್ನ ಮಾಡಿಡಬಹುದು, ಇಲ್ಲ ರಾಯರಿಗೆ ಪ್ರಿಯವಾದಂತಹ ಕಡಲೆಬೇಳೆ ಹಯಗ್ರೀವ. ಇದೆಲ್ಲ ಆಗಲ್ಲಪ್ಪ, ಶಕ್ತಿ ಇಲ್ಲ, ನಾವು ಕೆಲಸಗಳಿಗೆ ಹೋಗ್ತೀವಿ, ಸಮಯದ ಅಭಾವ ಅನ್ನುವಂಥವರು ಒಂದು ಲೋಟ ಹಾಲನ್ನು ಕಾಯಿಸಿ ಅದಕ್ಕೆ ಬೆಲ್ಲ ಮತ್ತು ಸ್ವಲ್ಪ ಏಲಕ್ಕಿಯನ್ನು ಹಾಕಿಬಿಟ್ಟು ಭಗವಂತನಿಗೆ ಸಮರ್ಪಣೆ ಮಾಡಿ ಸಾಕಾಗತ್ತೆ. ನೀವು ದ್ವಾದಶಿಯ ದಿನ ಬೆಳಗ್ಗಿನ ಜಾವ 6:45ರ ಒಳಗಡೆ ನೈವೇದ್ಯವನ್ನು ಇಟ್ಬಿಟ್ಟು ನಂತರ ಮಹಾಮಂಗಳಾರತಿಯನ್ನು ಮಾಡ್ಕೋಬೇಕು. ನೀವು 6:45ಗೆಲ್ಲ ನಮ್ಮ ಪೂಜೆ ಮುಗ್ದಿದೆ, ಉಪವಾಸ ಇದ್ದೆ ಅಂತ ಅಂದ್ಬಿಟ್ಟು ಹಿಂದೆಯೇ ಆಹಾರ ತಗೊಳ್ಳೋ ಹಾಗಿಲ್ಲ. 8 ಗಂಟೆ ನಂತರ ನೀವು ಆಹಾರವನ್ನು ಸ್ವೀಕಾರ ಮಾಡಬೇಕು. ಇನ್ನು ಬಹಳ ಜನ ಕೇಳುವಂತಹದ್ದು ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಕೆ ಮಾಡ್ಬೋದಾ ಅಂತಂದು. ಸಾಧ್ಯವಾದಷ್ಟು ದ್ವಾದಶಿಯ ದಿವಸ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸದ ಹಾಗೆ ಸಾತ್ವಿಕವಾಗಿ ಆಹಾರವನ್ನು ತಯಾರು ಮಾಡಿಕೊಂಡು ಸೇವನೆ ಮಾಡಿ. ಕೆಲಸಗಳಿಗೆ ಹೋಗ್ತೀವಿ ನಾವು, ಅನುಕೂಲ ಇಲ್ಲ ಅನ್ನೋಂಥವರು ತಗೊಳ್ಳಿ, ಬಟ್ ಆದಷ್ಟು ದ್ವಾದಶಿಯ ದಿವಸ ಈರುಳ್ಳಿ ಬೆಳ್ಳುಳ್ಳಿ ಬೇಡ. ಇವತ್ತು ಯಾರೋ ಕಮೆಂಟಲ್ಲಿ ಕೇಳಿದಿರಾ, ನಾವು ಏನು ಅನ್ನ ಸಾರು ಮಾಡ್ಕೋಬೋದಾ, ಇಲ್ಲ ಪುಳಿಯೋಗರೆ ಚಿತ್ರಾನ್ನ, ನಿಮ್ಮ ಅನುಕೂಲ. ದ್ವಾದಶಿಯ ದಿವಸ ಅದನ್ನೇ ತಿನ್ನಬೇಕು ಇದನ್ನೇ ತಿನ್ನಬೇಕು ಅಥವಾ ಕೆಲವೊಂದು ಆಹಾರಗಳು ನಿಷಿದ್ಧ ಅನ್ನೋ ಥರ ಏನಿಲ್ಲ.
ನೀವೇನು ಬೇಕಾದರೂ ಮಾಡಿಕೊಂಡು ಊಟ ಮಾಡಿ, ಅದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬಳಕೆ ಬೇಡ ಅಷ್ಟೇ. ಏಕಾದಶಿಯ ದಿವಸ ತಪ್ಪದೇ ಹೋಗಿ ರಾಯರ ಮಠಕ್ಕೆ ಹೋಗಿಬಿಟ್ಟು ರಾಯರ ದರ್ಶನವನ್ನು ನೀವು ಮಾಡ್ಕೊಂಡು ಬರಬೇಕು. ಉಪವಾಸ ಇರುವಂತಹವರು ಒಂದು ಪ್ರದಕ್ಷಿಣೆಯನ್ನು ಹಾಕಿ ಸಾಕು ರಾಯರ ಮಠದಲ್ಲಿ, ರಾಯರ ಬೃಂದಾವನಕ್ಕೆ. ಉಪವಾಸ ಇದ್ದರೂ ಸರಿ, ಇಲ್ಲದೇ ಇದ್ದರೂ ಸರಿ, ಏಕಾದಶಿಯ ದಿವಸ ಹೆಚ್ಚಿನ ಪ್ರದಕ್ಷಿಣೆ ನಮಸ್ಕಾರಗಳನ್ನಾಗಲಿ, ಹೆಜ್ಜೆ ನಮಸ್ಕಾರ ಅಂದರೆ ಬಗ್ಗಿ ಮಂಡಿಯೂರಿ ಪ್ರದಕ್ಷಿಣೆ ನಮಸ್ಕಾರ ಮಾಡ್ತೀವಲ್ವ, ಅದನ್ನೆಲ್ಲ ಹೆಚ್ಚಿನದಾಗಿ ಏಕಾದಶಿಯ ದಿವಸ ಮಾಡಬಾರ್ದು. ರಾಯರ ದರ್ಶನಕ್ಕೆ ಹೋದಾಗ ಕೇವಲ ಒಂದೇ ಒಂದು ಸುತ್ತು ಮಾತ್ರ ಅವರಿಗೆ ಪ್ರದಕ್ಷಿಣೆಯನ್ನು ಹಾಕಿ ರಾಯರ ದರ್ಶನವನ್ನು ಮಾಡಿಕೊಂಡು ಬನ್ನಿ. ಮತ್ತು ಏಕಾದಶಿಯ ದಿವಸ ನಾಮಲೇಖನವನ್ನು ಬರೀಲಿಕ್ಕೆ ಹೋಗಬೇಡಿ. ಮತ್ತು ಕೆಲವರೆಲ್ಲ ಕೇಳಿದ್ದೀರ, ಪೀರಿಯಡ್ಸ್ ಆದಾಗ ಏನು ಮಾಡಬೇಕು ಏಕಾದಶಿಯ ಸಂದರ್ಭದಲ್ಲಿ ಅಂತೇಳಿ. ಯಾವ ಕಾರಣಕ್ಕೂ ಉಪವಾಸ ಇರಲಿಕ್ಕೆ ಹೋಗಬೇಡಿ. ಕೆಲವರೆಲ್ಲ ಏನು ಹೇಳ್ತಾರೆ ಅಂತಂದರೆ, ದೇವ್ರ ಪೂಜೆ ಮಾಡಲ್ಲ, ದೇವ್ರ ಮನೆಗೆ ಹೋಗಲ್ಲ, ಆದರೆ ರಾಯರ ಹೆಸರು ಹೇಳಿ ಉಪವಾಸ ಇರ್ತೀವಿ ಅಂತ. ನೋಡಿ, ರಾಯರ ಪೂಜೆ ಅಂತ ಹೇಳಿ ಬಂದಾಗ ಮಡಿ ಅನ್ನುವಂತಹದ್ದು ಬಹಳ ಒಂದು ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ನೀವು 5 ದಿವಸ ಕಳೆದು ತಲೆ ಮೇಲೆ ಸ್ವಲ್ಪ ಗಂಜಿ ಹಾಕ್ಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ಮನೆಗೆ ಹೋಗೋ ತನಕನೂ ರಾಯರಿಗೆ ಸಂಬಂಧಪಟ್ಟಂಥ ಯಾವುದೇ ವ್ರತ, ಪೂಜೆ, ಪುನಸ್ಕಾರ ಮಾಡಿದ್ರೆ ದೋಷ ಸುತ್ತಕೊಳ್ಳುತ್ತೆ ಹೊರತು ಅದರಿಂದ ಫಲಗಳಂತೂ ಯಾವುದೂ ಬರೋದಿಲ್ಲ. ಯಾಕೆ ಅಂದರೆ ನೀವು ದಶಮಿ ದಿವಸವೇ, ಅಂದರೆ ದಶಮಿ ದಿವಸ ಸಂಜೆ ಸಂಕಲ್ಪ ಮಾಡ್ಕೊಳ್ಳೋದ್ರ ಮೂಲಕನೇ ನೀವು ಏಕಾದಶಿಯ ವ್ರತ ಹಿಡಿಯುವಂತಹದ್ದು. ನೀವು ದೇವ್ರ ಮನೆಯಲ್ಲಿ ಕೂತು ರಾಯರ ಮುಂದೆ ಒಂದು ದೀಪ ಹಚ್ಚಿ ಸಂಕಲ್ಪನೆ ಮಾಡ್ಕೊಳ್ದಲೆ ಉಪವಾಸ ಇದ್ದರೆ ಆ ಉಪವಾಸಕ್ಕೆ ಏನು ಫಲ? ಮುಟ್ಟಾದಾಗ ಖಂಡಿತ ಯಾವ ಉಪವಾಸವನ್ನು ಮಾಡಬೇಡಿ, ಅದು ರಾಯರಿಗೆ ಸಲ್ಲೋದಿಲ್ಲ. ರಾಯರಿಗೆ ಸಂಬಂಧಪಟ್ಟಂತಹ ಯಾವುದೇ ವ್ರತಗಳನ್ನು ಪೀರಿಯಡ್ಸ್ ಆದಾಗ ಮಾಡಲಿಕ್ಕೆ ಹೋಗಬಾರ್ದು. ಅದರಲ್ಲಿ ಈ ಏಕಾದಶಿ ಉಪವಾಸವೂ ಕೂಡ ಒಂದು. ಸಲ್ಲದೆ ಇಲ್ದಿದ ಮೇಲೆ ಆ ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ ಆ ಪೀರಿಯಡ್ಸ್ ಆದಂತಹ ನೋವೇ ಅಪಾರ. ಅದರ ಜೊತೆಗೆ ಈ ನೋವು ಯಾಕೆ, ಉಪವಾಸ ಇದ್ದು ಆ ಸಂಕಟ ಇರೋದು ಯಾಕೆ? ಸಲ್ಲದಿಲ್ಲ, ಅದು ರಾಯರಿಗೆ ಸಲ್ಲದಿಲ್ಲ. ಸುಮ್ಮನೆ ವಿನಾಕಾರಣ ತೊಂದರೆ ತಗೊಂಡು ಉಪವಾಸ ಎಲ್ಲ ಇದ್ದು ಇರ್ಲಿಕ್ಕೆ ಹೋಗಬೇಡಿ. ಪೀರಿಯಡ್ಸ್ ಆದ್ರೆ ಬಿಟ್ಬಿಡಿ, ಸುಮ್ಮನೆ ಒಂದು 3 ದಿವಸ ರೆಸ್ಟ್ ಮಾಡಿ. ಜೀವನ ಪರ್ಯಂತ ಮಾಡುವಂತಹದ್ದು ಇದು ರಾಯರ ಸೇವೆ ಅನ್ನುವಂತಹದ್ದು. ನೀವು ಪೀರಿಯಡ್ಸ್ ಆದಾಗ ಒಂದು ತಿಂಗಳು ಬಿಟ್ಟರೆ ಅಂತಂದರೆ ಅದರಿಂದ ಏನು ನಷ್ಟ ಇಲ್ಲ. ಮಾಡಿ ತೊಂದರೆಯನ್ನು ತಲೆ ಮೇಲೆ ತಂದ್ಕೊಳ್ಳಿಕ್ಕೆ ಹೋಗಬೇಡಿ. ಇದಿಷ್ಟು ದ್ವಾದಶಿ ಆಚರಣೆ ಬಗ್ಗೆ. ನಾಳೆ ದ್ವಾದಶಿ, ಇವತ್ತು ಏಕಾದಶಿ ಮಾಡ್ಕೊಂಡಿದ್ದೀರಾ, ನಾಳೆ ದ್ವಾದಶಿ ಇದೆ. ಇದರ ಪ್ರಕಾರ ಮಾಡ್ಕೊಳ್ಳಿ. ರಾಯರೆಲ್ರಿಗೂ ಸಹ ಒಳ್ಳೇದು ಮಾಡಲಿ. ನಮಸ್ಕಾರ.